What do you say about India?
Well, I say India, I love India, and India have the best cricket team in the world. My favorite player is Virat Kohli. Santa Lucia. We support you guys, man. We support India to the max.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಮತ್ತೊಂದು ಹೊಸ ದೇಶಕ್ಕೆ ಬಂದಿನಿ, ಅದೇ ಸೇಂಟ್ ಲೂಸಿಯಾ. ಇದು ಹೆಂಗೈತಿ, ಎಲ್ಲೈತಿ ನಿಮಗ ತೋರಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಇವತ್ತ ನಮ್ಮ ಹಡಗಿನಾಗ ತೇಲ್ಕೊಂತ ಎಲ್ಲ ಬಂದಿವಪ್ಪ ಅಂತ ನೋಡ್ರಿ, ಮಹಿಳೆಯ ಹೆಸರಿನಲ್ಲಿರುವ ಏಕೈಕ ದೇಶ ಅದೇ ಸೇಂಟ್ ಲೂಸಿಯಾ. ನೋಡ್ರಿ, ಇದು ಒಂದು ದೇಶ ವೋಲ್ಕ್ಯಾನೋ ಇಂದನ ಜನಸೈತೆ ಅಂತ ಹೇಳ್ಬೋದು. ಅಲ್ಲಿನ ಪೈಟನ್ಸ್ ವರ್ಲ್ಡ್ ಹೆರಿಟೇಜ್, ಯುನೆಸ್ಕೋ ಹೆರಿಟೇಜು. ಇದು ವೋಲ್ಕ್ಯಾನೋ ಎರಪ್ಷನ್ ಇಂದ ಹೊರಗೆ ಬಂದೈತಿ. ನೋಡ್ರಿ, ಬಾಯ್ಲಿಂಗ್ ವಾಟರ್ ರೀ, ನೋಡ್ತಿರ್ಬೋದಲ್ಲಿ ಕುದ್ಯಾಕತೈತಿ, ಭೂಮಿಯಿಂದ ನೀರು ಕುದ್ಯಾಕತೈತಿ. ಸಲ್ಫರ್ ಸ್ಪ್ರಿಂಗ್ಸ್, ಇಡೀ ಸಲ್ಫರ್ ಗತೆ ಸ್ಮೆಲ್ ಹೊಡಿತೈತಿ. ನೋಡ್ರಿ, ನಾವು ಗಾಡಿ ಮಾಡ್ಕೊಂಡು ಇಡೀ ದೇಶನ ಎಕ್ಸ್ಪ್ಲೋರ್ ಮಾಡಾಕ ಹೋದ್ವಿ. The movie doctor Dolittle ಇಲ್ಲೇ ಶೂಟಿಂಗ್ ಮಾಡ್ಯಾರ ನೋಡ್ರಿ. ಅಲ್ಲಿನ ಫೇಮಸ್ ರಮ್ ರೀ, ಸ್ಪೈಸ್ ರಮ್ಮು ಮತ್ತ ಬನಾನಾ ರಮ್ ಅಂತ ರೋಡ್ನ್ಯಾಗ ಮಾರ್ತಾರ. ಏನ್ ಹೇಳಿ ಏನು ಬಿಡ್ಲಿ. ನೋಡ್ರಿ, ಡ್ಯಾರೆನ್ ಸ್ಯಾಮಿ ಅವರ ಹೆಸರ ಮೇಲೆ ಒಂದು ಸ್ಟೇಡಿಯಂ ಮಾಡಿಬಿಟ್ಟಾರ. ಮ್ಯಾಲಿಂದ ವ್ಯೂ ಹೆಂಗ ಕಾಣಾಕತೈತಿ ಹೇಳ್ಬಿಡ್ರಿ.
Okay, Zan, which is your favorite IPL team?
RCB.
Who is your favorite cricketer?
Kohli.
Oh, okay.
ನೋಡ್ರಿ, ಎಲ್ಲಿ ನೋಡಿದ್ರು ಇಲ್ಲಿ ಕರೀಬಿನೊಳಗ ಕ್ರಿಕೆಟ್ ಹುಚ್ಚು. ಅಲ್ಲಿನ ಲೋಕಲ್ ಕ್ರಾಫ್ಟ್ ಮೆನ್ ನ ಮೀಟ್ ಆದ್ವಿ. ನೋಡ್ರಿ, ಅವ್ರ ಸಂಸ್ಕೃತಿಯನ್ನು ಹೆಂಗ ಕೆತ್ತಾಕತ್ತಾರ. ಇದನ್ನೆಲ್ಲ ನೋಡ್ಕೊಂಡು ವಾಪಸ್ಸು ಶಿಪ್ ಕಡೆ ಬಂದ್ವಿ. ಹೆಂಗೈತಿ ಹೇಳಿಬಿಡ್ರಿ.